ಒಬ್ಬ ಸಂತ, ಅವರು ನಮ್ಮ ಕಣ್ಣೆದುರಿಗಿಲ್ಲ, ಆದರೂ ಸಹಿತ ಇಂದು ನಮ್ಮ ಸ್ಮೃತಿ ಪಟಲದಲ್ಲಿ, ಹೃದಯದಲ್ಲಿ, ಮನದ ಅಂತರಾಳದಲ್ಲಿ ಅವರ ಮಾತುಗಳು ಪ್ರತಿಧ್ವನಿಸ್ತಾ ಇವೆ. ಒಬ್ಬ ಸಂತ, ಅವರು ಶತಮಾನದ ಸಂತರು. ಒಬ್ಬ ಸಂತ ಹೇಗಿರಬೇಕು ಅನ್ನೋದಕ್ಕೆ ತಾವೇ ವ್ಯಾಖ್ಯಾನ ಆದರು. ಒಬ್ಬ ಸಂತ ಹೇಗಿರಬೇಕು? ಸ್ವಂತಕ್ಕ ಏನೂ ಇರಲಿಲ್ಲ, ಸಂತೋಷಕ್ಕ ಕೊರತೆ ಇರಲಿಲ್ಲ, ಅಂಥವರಿಗೆ ಸಂತರನ್ನಬೇಕಷ್ಟ. ಸ್ವಂತಕ್ಕ ಏನೂ ಇರಲಿಲ್ಲ, ಸಂತೋಷಕ್ಕ ಕೊರತೆಯೇ ಇರಲಿಲ್ಲ, ಅಂಥವರಿಗೆ ಸಂತರನ್ನಬೇಕು. ಅಂಥ ಶತಮಾನದ ಸಂತನಿಗೆ ಈ ಅಭೂತಪೂರ್ವ ಸಮಾರಂಭ ಅರ್ಪಣೆಯಾಗಿದೆ. ಈ ಭಾರತೀಯ ಸಾಂಸ್ಕೃತಿಕ ಉತ್ಸವದ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ದೇಶದ ಅಲ್ಲ, ವಿಶ್ವದ ಮೂಲೆ ಮೂಲೆಗಳಿಂದ ಭಾರತದ ಮಣ್ಣ, ಗಾಳಿ, ಬೆಳಕನ್ನು ಉಂಡು ವಿದೇಶದಲ್ಲಿದ್ದೂ ಸಹಿತ ತಮ್ಮತನವನ್ನ ಉಳಿಸಿಕೊಂಡಿರುವಂತ ಅನಿವಾಸಿ ಭಾರತೀಯರೆಲ್ಲ ನಮ್ಮ ಜೊತೆಗಿದ್ದಾರೆ. ಇವ್ರನ್ನೆಲ್ಲ ಪಾಟೀಲ್ಜಿ ಎಲ್ಲೆಲ್ಲಿ ಹುಡುಕ್ಯಾರಂತ, ಕಬ್ ಡೂಂಡೆ, ಕೈಸೆ ಡೂಂಡೆ, ಕಹಾ ಡೂಂಡೆ, ಇನ್ ಸಬ್ಕೋ ಕಹಾ ಸೆ ಉಠಾಕೆ ಲಾಯೆ ಯಹಾಂ ಪರ್. ಇವ್ರನ್ನೆಲ್ಲ ಕೂಡ್ಸ್ಯಾರ. ತಾವು ನೋಡಿದ್ರ ಕುಂಟ್ತಾರ, ತಾವು ಕುಂಟ್ತಾರ, ರೇಸ್ನ್ಯಾಗ ಉಸೇನ್ ಬೋಲ್ಟನ್ ಗತೆ ಓಡ್ತಾರ. ಉಸೇನ್ ಮತ್ ಇವ್ರು ತಾವು ಓಡೋದಲ್ಲ, ಮಗ್ಲಿದ್ದವ್ರು ನೋಡಿಸ್ತಾರ ಪಾಟೀಲ್ಜಿ. ಉಸೇನ್ ಬೋಲ್ಟ್ನು ಓಡ್ತಾನ, ಇವರು ಓಡ್ತಾರ, ವ್ಯತ್ಯಾಸ ಇಷ್ಟೇ. ಉಸೇನ್ ಬೋಲ್ಟ್ ಕಾಲಿನಿಂದ ಓಡಿದ್ರ ಪಾಟೀಲ್ಜಿ ಕಾಲದೊಂದಿಗೆ ಓಡ್ತಾರೆ, ಇದು ವ್ಯತ್ಯಾಸ. ಇದು ಇವ್ರನ್ನೆಲ್ಲ ಎಲ್ಲೆಲ್ಲಿ ಸಾಧನೆ ಮಾಡಿದ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ನಿಮ್ಮಲ್ಲಿ ಒಂದು ಸ್ಪಾರ್ಕ್, ರಾಷ್ಟ್ರೀಯತೆಯ ಒಂದು ಸ್ಪಾರ್ಕ್ ನಿಮ್ಮೆದೆಯೊಳಗ ಮೂಡಿಸಬೇಕಂತ ಕರ್ಕೊಂಬಂದಾರ. ಅವ್ರನ್ನೆಲ್ಲ ನೋಡಿದ್ರೆ ಇಷ್ಟು ಸಂತೋಷ ಅನ್ನಿಸ್ತದೆ. ನಾವು ಎಷ್ಟು ದಿವಸ ಬರೇ ಆ ಸಿನಿಮಾ ಈ ಸಿನಿಮಾದ ರೀಲ್ ಹೀರೋಗಳಿಗೆ ಪ್ರದರ್ಶನ ಇತ್ತು, ಇವತ್ತು ರಿಯಲ್ ಹೀರೋಗಳು ನಿಮ್ಮ ಎದುರಿಗೆ ಕುಂತಾರೆಲ್ಲ, ರಿಯಲ್ ಹೀರೋಗಳು ಅವರೆಲ್ಲ. ಮತ್ತವರೆಲ್ಲ ವಿಶ್ವದ ಮೂಲೆ ಮೂಲೆಗಳಲ್ಲಿದ್ರೂ ಸಹಿತ ಇಂದು ಭಾರತವನ್ನ ಎದೆ ತುಂಬ ತುಂಬಿಕೊಂಡರಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ, ನೋಡಿದ್ರೆ ಒಂದು ಮಾತು ನೆನಪಿಗೆ ಬರ್ತದೆ. You can take an Indian out of India, you can take an Indian out of India, but you cannot take India out of an Indian. ನೀನು ಒಬ್ಬ Thank you. ನೀವು ಒಬ್ಬ ಭಾರತೀಯನನ್ನ ಭಾರತ ದೇಶದಿಂದ ಹೊರಗೆ ತಗೊಂಡು ಹೋಗಬಹುದೇ ಹೊರತು ಭಾರತವನ್ನ ಭಾರತೀಯನ ಎದೆಯಿಂದ ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಆ ಸಾಧಕರ ಸಾಕ್ಷಿ ಇವತ್ತು. ಅವರೆಲ್ಲರನ್ನ ಕೂಡಿಸಿಕೊಂಡು ಇಂದು ಇಲ್ಲಿ ಭಾರತೀಯ ಸಾಂಸ್ಕೃತಿಕ ಉತ್ಸವ ನಡೆದಿದೆ. ತೆಂಡೂಲ್ಕರ್ ಅವರು ಟಾಟಾ ಅವ್ರಿಗೆ ಭೇಟಿಯಾಗಿದ್ರಂತ. ಅವ್ರು ಕೇಳಿದ್ರಂತೆ, ಇದು ಎಲ್ಲೋ ಒಂದು ಆರ್ಟಿಕಲ್ನಲ್ಲಿ ಓದ್ತಾ ಇದ್ದೆ ನಾನು, ಟಾಟಾ ಕೇಳಿದ್ರಂತ ಅವ್ರು, ಟಾಟಾ ಅಂದ್ರೆ ಏನು? ಅವಾಗ ರತನ್ ಟಾಟಾ ಹೇಳಿದ್ರಂತ, ಟಾಟಾ ಅಂದ್ರೆ ಏನೂ ಅಲ್ಲ ಸಚಿನ್ ಜಿ, ಟಾಟಾ ಅಂದ್ರೆ ಏನೂ ಅಲ್ಲ, ಪ್ರಸಂಗ ಬಂತು ಅಂದ್ರ ಭಾರತ ದೇಶಕ್ಕೆ ಅವಶ್ಯಕತೆ ಇತ್ತು ಅಂದ್ರ ನನ್ನ ಇಡೀ ಸಂಪತ್ತನ್ನ ದೇಶಕ್ಕಾಗಿ ಕೊಡುವುದೇ ಇದು ಟಾಟಾನ ಅರ್ಥ ಅಂತ ಹೇಳಿದ್ರಂತ. ಅಂದ್ರೆ ಪ್ರಸಂಗ ಬಂತು ಅಂದ್ರೆ ದೇಶಕ್ಕಾಗಿ ನಮ್ಮನ್ನು ನಾವು ಅರ್ಪಿಸಬೇಕನ್ನುವುದು ಇದು ಟಾಟಾ ಹೇಳಿದ ಪಾಠ ನಮಗೆಲ್ಲ.
Dim dum da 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 dim da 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 dim dum da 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 dim da da dim.
12ನೇ ಶತಮಾನದ ಶರಣೆ, ಸಾಲಿ ಕಲಿಯದ ಒಬ್ಬ ಶರಣೆ ಲಕ್ಕಮ್ಮ, ಈ ನೆಲದಲ್ಲಿ ಎಂಥ ಸಂಸ್ಕೃತಿ ಹುಟ್ಟಿತು. ಆಕೆಯ ಕಾಯಕ 12ನೇ ಶತಮಾನದಲ್ಲಿ ದಾರಿಯಲ್ಲಿ ಕಸ ಹೊಡೆಯುವ ಕಾಯಕ ಆಕೆ. ಮುನ್ಸಿಪಾರ್ಟಿ ಅಂತೀವಲ್ಲ ಈಗ ನಾವು, ಈಗ ಮುನ್ಸಿಪಾರ್ಟಿ ಅದ, ಅವಾಗೆಲ್ಲ ಬರೇ ಮನಸ್ಸಿನ ಪಾರ್ಟಿ ಇದ್ದು ಅದಕ್ಕೆ ಶರಣರಾದ್ರೆ, ಈಗ ಬರೇ ಮುನ್ಸಿಪಾರ್ಟಿ ಇರು. ರಸ್ತೆಯಲ್ಲಿ ಕಸ ಹೊಡೆಯುವ ಲಕ್ಕಮ್ಮ, ಕಸ ಹೊಡೆಯುವ ಕಾಯಕದ ಲಕ್ಕಮ್ಮ ಹೇಳ್ತಾಳೆ, ಈ ನೆಲದೊಳಗ ಎಂಥ ಸಂಸ್ಕೃತಿ ಈಗಲ್ಲ, 12ನೇ ಶತಮಾನದಲ್ಲಿ ಸಾಲಿ ಕಲಿಯದ ಹೆಣ್ಮಗಳು ನೇಮ ಪೂಜೆ ಅಂತ ಯಾವ್ದಕ್ಕೆ ಕರಿಬೇಕು, ನೇಮ ನೇಮ ಅಂತ ಯಾವುದಕ್ಕೆ ಅನ್ಬೇಕು ಅಂದ್ರೆ ಆಕೆ ಅಂತಾಳೆ, ನೇಮ ನೇಮ ಅಂದ್ರ ಮಂತ್ರ ತಂತ್ರಗಳು ನೇಮವಲ್ಲ, ಧೂಪ ದೀಪ ಆರತಿಗಳು ನೇಮವಲ್ಲ, ಮತ್ ಹಾಗಾದ್ರೆ ಯಾವುದು ನೇಮ? ಮಂತ್ರ ತಂತ್ರಗಳು ನೇಮವಲ್ಲ, ಧೂಪ ದೀಪದ ಆರತಿಗಳು ನೇಮವಲ್ಲ, ಅರ್ಚನೆ ಪೂಜನೆ ನೇಮವಲ್ಲ. ನಿಜವಾದ ನೇಮ ಯಾವುದು ಅಂದ್ರೆ ಜೀವನದೊಳಗ ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದೆ ಬದುಕು ಇದೆಯಲ್ಲ, ಅದು ನಿಜವಾದ ನೇಮ, ಅದು ನಿಜವಾದ ಪೂಜೆ.
ಪರಧನ ಪರಸ್ತ್ರೀ ಪರದೈವಕ್ಕೆರಗ ದಿಪ್ಪುದೇ ಶಂಭ ಜಕ್ಕೇಶ್ವರನಲ್ಲಿ ನಿಜ ನೇಮ ಕಾಣಿರು. ಏನ ಮಾತುಗಳು, ಸತ್ಯಕ್ಕನ ಮಾತೆಷ್ಟು ಅದ್ಭುತ. ಸಾಲಿ ಕಲೀಲಾರ್ದ ಹೆಣ್ಮಗಳು ಹೇಳಿದ್ದಿದ್ದು, ಸಾಲಿ ಕಲ್ತವ್ರಲ್ಲ. ಸಾಲಿ ಕಲ್ತವ್ರ ಮಾತುಗಳು ಬೇರೆ ಇರ್ತಾವ, ಸಾಲಿ ಕಲ್ತವ್ರ ಮಾತೇ ಬೇರೆ. ಸಾಲಿ ಕಲೀಲಾರ್ದ ಹೆಣ್ಮಗಳು. ನೀವು ಮುಂದೆ ಮತ್ತೆ ಬರ್ರಿ, ಈ ನೆಲದ ಕವಿ ಹೇಳ್ತಾನೆ, ಯಾರಾದ್ರೂ ನೀರಡಿಸಿ ನಿನ್ನ ಮನಿ ಮುಂದೆ ಬಂದು ನಿಂತ್ರ ಅವ್ರ ಜಾತಿ ನೋಡ್ಬೇಡೋ. ನೀರಡಿಸಿ ಬಂದ ಸಹೋದರನಿಗೆ ನೀರನ್ನು ಕೊಡಲು ಮನು ಧರ್ಮಶಾಸ್ತ್ರವನ್ನೇ ಗೋಗೆರೆಯಬೇಕೇನು? ನಿನ್ನ ಮನೆ ಮುಂದೆ ಹೊಟ್ಟಿ ಹಸ್ತೈತಂತ ಒಬ್ಬ ವ್ಯಕ್ತಿ ಬಂದು ನಿಂತ್ರ, ನನಗ ನೀರಡಿಕೆ ಆಗೈತಂತ ಬಂದು ನಿನ್ನ ಮನೆ ಮುಂದೆ ನಿಂತ್ರ ಅವನ ಜಾತಿ ನೋಡಬೇಡೋ. ಎದೆಯ ಧ್ವನಿಗೂ ಮಿಗಿಲು ಶಾಸ್ತ್ರವಿಹುದೇನೋ. ಜಾತಿಯನ್ನ ನೋಡಿ ಸಮಾಜ ಕಟ್ಟುವುದು ಬೇಡ, ನೀತಿಯ ಮೇಲೆ ಸಮಾಜ ಕಟ್ಟಬೇಕು ಅಂತ ಹೇಳಿದ ನೆಲದ ಸಂಸ್ಕೃತಿ ಇದು ಭಾರತದ ಸಂಸ್ಕೃತಿ. ಟಾಟಾ, ಒಮ್ಮೆ ಸಚಿನ್ ತೆಂಡೂಲ್ಕರ್ ಅವರು ಟಾಟಾ ಅವ್ರಿಗೆ ಭೇಟಿಯಾಗಿದ್ರಂತ. ಅವ್ರು ಕೇಳಿದ್ರಂತ, ಇದು ಎಲ್ಲೋ ಒಂದು ಆರ್ಟಿಕಲ್ನಲ್ಲಿ ಓದ್ತಾ ಇದ್ದೆ ನಾನು, ಟಾಟಾ ಕೇಳಿದ್ರಂತ ಅವ್ರು, ಟಾಟಾ ಅಂದ್ರೆ ಏನು? ಅವಾಗ ರತನ್ ಟಾಟಾ ಹೇಳಿದ್ರಂತ, ಟಾಟಾ ಅಂದ್ರೆ ಏನೂ ಅಲ್ಲ ಸಚಿನ್ ಜಿ, ಟಾಟಾ ಅಂದ್ರೆ ಏನೂ ಅಲ್ಲ, ಪ್ರಸಂಗ ಬಂತು ಅಂದ್ರ ಭಾರತ ದೇಶಕ್ಕೆ ಅವಶ್ಯಕತೆ ಇತ್ತು ಅಂದ್ರ ನನ್ನ ಇಡೀ ಸಂಪತ್ತನ್ನ ದೇಶಕ್ಕಾಗಿ ಕೊಡುವುದೇ ಇದು ಟಾಟಾನ ಅರ್ಥ ಅಂತ ಹೇಳಿದ್ರಂತ. ಅಂದ್ರೆ ಪ್ರಸಂಗ ಬಂತು ಅಂದ್ರೆ ದೇಶಕ್ಕಾಗಿ ನಮ್ಮನ್ನು ನಾವು ಅರ್ಪಿಸಬೇಕನ್ನುವುದು ಇದು ಟಾಟಾ ಹೇಳಿದ ಪಾಠ ನಮಗೆಲ್ಲ. ನಮಗೆ ಇಂಥ ಪಾಠ ಹೇಳಕ್ ಬಂದ್ರೆ ಹೇಳ್ದವರಿಗೆ ಟಾಟಾ ಅಂತ ಕಳಿಸ್ತೀವಿ ನಾವು ಅಷ್ಟೆ. ನಮ್ಮ ಸಂಸ್ಕೃತಿ ಟಾಟಾನ ಸಂಸ್ಕೃತಿ ಅಲ್ಲ, ನಮ್ಮದು ತಾತ ಸಂಸ್ಕೃತಿ ಅಷ್ಟೇ. ನಮ್ದು ತಾತ ಸಂಸ್ಕೃತಿ ನಮ್ದು. ಯಾರೋ ಒಬ್ರು ಹೇಳಿದ್ರಂತ, ನಮ್ಮೂರಾಗ ಸೂಜಿ ನುಂಗ್ತಾರ್ರಿ. ಇನ್ನೊಬ್ಬ ಹೇಳ್ದ, ನೀ ಸೂಜಿ ನುಂಗೋರ್ದು ಏನ್ ಹೇಳ್ತಿ ಬಾ, ನಮ್ಮೂರಾಗ ಡಬ್ಬಣ ನುಂಗ್ತಾರ. ಇನ್ನೊಬ್ಬ ಒಂದ ಡಬ್ಬಣ ನುಂಗವ್ರದ್ದು ಏನ್ ಹೇಳ್ತಿ ಬಾ, ನಮ್ಮೂರಾಗ ದೊಡ್ಡ ದೊಡ್ಡ ಹಾವು ನುಂಗ್ತಾರ. ಅವ ಇನ್ನೊಬ್ಬ ಹೇಳ್ದ, ಏ ಸೂಜಿ ಡಬ್ಬಣ ನುಂಗವ್ರದೆಲ್ಲ ಏನ್ ಹೇಳ್ತೀರಿ, ನಮ್ಮೂರಿಗ್ ಬರ್ರಿ, ಸಾಲಿಗೆ ಸಾಲಿ ನುಂಗ್ಯಾರ, ಮಠಕ್ ಮಠ ನುಂಗ್ಯಾರ, ಮನಿಗೆ ಮನಿ ನುಂಗ್ಯಾರ, ರೋಡಿಗೆ ರೋಡಿ ನುಂಗ್ಯಾರ, ಕೆರೆಗೆ ಕೆರೆ ನುಂಗ್ಯಾರ, ಯಾವ ಉಳ್ದಿಲ್ಲ. ಎಷ್ಟು ನುಂಗ್ಯಾರ ಅಂದ್ರೆ ನೀರು ಕುಡ್ಯಾಕ ಸಹಿತ ಜಾಗ ಇಲ್ಲ ಅವ್ರು. ನಮ್ಮದು ತಾತ ಸಂಸ್ಕೃತಿ, ಆದ್ರೆ ಟಾಟಾನ ಸಂಸ್ಕೃತಿ ಅಷ್ಟು ದೊಡ್ಡ. ಇಂಥದ್ದು ಈ ನೆಲದ ಸಂಸ್ಕೃತಿ ಇದು.
ಮದರ ಇಂಥದರ ಮಧ್ಯದಲ್ಲಿ ಎಷ್ಟು ಭಾರತೀಯ ಸಾಂಸ್ಕೃತಿಕ ಉತ್ಸವಗಳನ್ನ ಪಾಟೀಲ್ಜಿ ಅವರು ಇಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ ಕರ್ನಾಟಕದಲ್ಲಿ. ಕರ್ನಾಟಕದ ಬೇರೆ ಭಾಗದಲ್ಲಿಯೂ ಇದನ್ನು ನಡೆಸಿದ್ದಾರೆ, ಕರ್ನಾಟಕದಲ್ಲಿಯೂ ಸಹಿತ ಇದನ್ನ ಕಲಬುರಗಿಯಲ್ಲಿ, ಜೊತೆಗೆ ಇಂದು ಸೇಡಂನಲ್ಲಿ ಈ ಭಾರತೀಯ ಸಾಂಸ್ಕೃತಿಕ ಉತ್ಸವ ನಡೀತಾ ಇದೆ. ಬಹಳ ಮಂದಿಗೆ ಅನಿಸ್ಬೋದು, ಯಾಕಿಷ್ಟು ಪದೇ ಪದೇ ಇದನ್ನ 3 ವರ್ಷಕ್ಕ 4 ವರ್ಷಕ್ಕ ಈ ಭಾರತೀಯ ಸಾಂಸ್ಕೃತಿಕ ಉತ್ಸವಗಳನ್ನು ನಡೆಸೋದು ಏನ್ ಲಾಭ ಐತಿ ಇದರಿಂದ? ನೀವು ನೋಡ್ರಿ, ಹೊಟ್ಟಿ ಹಸಿತಂದ್ರ ನಿಮಗ ಎಲ್ಲಿ ಬೇಕಲ್ಲಿ ದಾಬಾ ಸಿಗ್ತಾವ, ಎಲ್ಲಿ ಬೇಕಲ್ಲಿ ಹೋಟೆಲ್ ಸಿಗ್ತಾವ. ನಿಮ್ಮ ಹೊಟ್ಟಿ ತುಂಬಿಸ್ಕೊಳ್ಳೋ ಸಲುವಾಗಿ ದಾಬಾ ಸಿಗ್ತಾವ, ಹೋಟೆಲ್ ಸಿಗ್ತಾವ, ರೆಸ್ಟೋರೆಂಟ್ ಸಿಗ್ತಾವ, ಪಾನಿಪುರಿ ಸಿಗ್ತೈತಿ, ಸಮೋಸ ಸಿಗ್ತೈತಿ, ಪಿಜ್ಜಾ ಸಿಗ್ತೈತಿ, ಬರ್ಗರ್ ಸಿಗ್ತೈತಿ. ಆದ್ರ ನೆತ್ತಿ ತುಂಬಿಸ್ಕೊಳ್ಳುವ ಸಲುವಾಗಿ ಒಂದಾದ್ರೂ ರೆಸ್ಟೋರೆಂಟ್ ಬೇಕಲ್ಲ. ಇದು ನೆತ್ತಿ ತುಂಬಿಸಿಕೊಳ್ಳುವ ರೆಸ್ಟೋರೆಂಟ್ ಇದು ಅಷ್ಟೆ. ನೆತ್ತಿ ತುಂಬಿಸ್ಕೊಳ್ಳಕ್ ಒಂದರ ಬೇಕಲ್ಲ ಇದು ಅಂತ. ಮನುಷ್ಯನ ಮನಸ್ಸೇನಿದೆ, ಸಾಧನೆ ಸಾಧನೆ ಅಂದ್ರೆ ಏನಲ್ಲ, ಮನದ ಹೀನ ವಿಷಯಗಳನ್ನ ತೆಗೆದು ಮನದ ಹೀನ ವಿಷಯಗಳನ್ನ ಸರಿಸಿ ಮನಸ್ಸನ್ನ ಒಳ್ಳೆಯ ವಿಷಯಗಳ ಕಡೆ ಹರಿಸುವುದೇ ಸಾಧನೆ ಅಷ್ಟೆ. ಇಷ್ಟೆಲ್ಲ ಸಾಧಕರನ್ನ ಕರ್ಕೊಂಡ್ಬಂದಿದ್ದಾರ, ದೇಶ ವಿದೇಶಗಳಿಂದ ಉತ್ತಮ ವಾಗ್ಮಿಗಳನ್ನ ಕರ್ಕೊಂಬಂದಾರ. ಇವ್ರನ್ನೆಲ್ಲ ಕರ್ಕೊಂಡು ಬಂದು ನಮಗೆಲ್ಲ ಪರಿಚಯಿಸ್ತಾ ಇದ್ದಾರೆ. ಇದು ಮನುಷ್ಯನ ಮನಸ್ಸು ಏನಂದ್ರೆ ಇದಕ್ಕೆ ಹಂಗ ಬಿಡೋದಲ್ಲ, ಪ್ರತಿ ಕ್ಷಣ ಹೊಸದು ಹೊಸದು ಕಲಿಸ್ತಿರ್ಬೇಕು, ಇದಕ್ಕೆ ಸಂಸ್ಕಾರ ಕೊಡ್ತಿರ್ಬೇಕು. ನೀ ಎಷ್ಟೇ ಸಂಸ್ಕಾರ ಕೊಡ್ರಿ ಅದು ಮತ್ತೆ ಕೆಡ್ತಿರ್ತದೆ, ಮತ್ತೆ ಕೊಡ್ತಿರ್ಬೇಕಷ್ಟೆ. ಎಷ್ಟು ದಿವ್ಸ ಕೊಡುದ್ರಿ ಅಂದ್ರೆ ಕೊಡೋದೇ ಹಂಗೆ. ಈಗ ನೀವು ಹಳ್ಳಿಗಳಲ್ಲಿ ಶೇಂಗಾ ಬಿತ್ತೀರಿ, ಶೇಂಗಾ ಹೆಂಗ್ ಬಿತ್ತೀರಿ ಹೇಳ್ರಿ? ಶೇಂಗಾ ಸೊಟ್ಟಿ ತೆಗೆದು ಬಿತ್ತಿರೋ ಇಲ್ಲೋ? ಸೊಟ್ಟಿ ತೆಗೆದ ಬಿತ್ತೀರಿ, ಆದ್ರೂ ಹುಟ್ಟಿ ಬರುವಾಗ ಮತ್ತ ಸೊಟ್ಟಿ ತಗೊಂಡ ಬರ್ತೈತದ. ಹಂಗಿದು ಮನಸ್ಸು ಹಿಂಗ ಒಂದು ಸಂಸ್ಕೃತಿ ಉತ್ಸವದಾಗ ಇವರನ್ನು ನೋಡಿ ಮಾತು ಕೇಳಿ ನಾನು ಹಂಗ ಆಗ್ಬೇಕ್ ಅನಸ್ತೈತಿ. ಮನಿಗ್ ಹೋದ ಕೂಡಲೇ ಸಂಸಾರ ಮತ್ತ ಅದನ್ನ ಸೊಟ್ಟಿ ಮುಚ್ಚಿ ಹಾಕಿ ಸೊಟ್ಟಿ ತಗೊಂಡ ಬರ್ತೈತಿ ಮುಂದಿನ ವರ್ಷ ಬರುವಾಗ. ಇದು ಹಂಗ ಸಂಸ್ಕಾರ ಕೊಡ್ತಿರ್ಬೇಕಷ್ಟೇ ಇದಕ್ಕೆ. ಯಾಕಂದ್ರ ಮನಸ್ಸಿಗೆ ಸಂಸ್ಕಾರ ಇರದೇ ಇದ್ರೆ ಇದು ಕೆಡ್ತೈತಿ. ಇದು ಒಂದು ಹುಡುಗಗ ಉಗುರು ಕಡಿಯೋ ಚಟ ಇತ್ತಂತ, ಈ ಕೈಯಾಗಿನ ಉಗುರು ಕಡಿತಿತ್ತಂತದ್, ಬಹಳ ಉಗುರು ಕಡಿಯೋ ಚಟ ಅದಕ್ಕೆ. ಆ ಊರಿಗೆ ಒಬ್ರು ಯೋಗಾಸನ ಕಲಿಸೋ ಗುರುಗಳು ಬಂದಿದ್ರಂತ.
ಯೋಗಾಸನ ಕಲಿಸು ಗುರುಗಳು ಬಂದಿದ್ರಲ್ಲ, ಅವ್ರವ್ವ ಆ ಹುಡುಗನ್ ಕರ್ಕೊಂಡು ಆ ಯೋಗಾಸನ ಕಲಿಸು ಗುರುಗಳ ಹತ್ರ ಬಂದ್ಲಂತ. ಏನ್ರಿ, ನಮ್ಮ ಹುಡುಗ ಬರೇ ಕೈಯಾಗಿನ ಉಗುರಿ ಕಡಿಯು ಚಟ ಬಿದ್ದೈತಿ. ಅವ್ರು ಯೋಗಾಸನ ಕಲಿಸು ಗುರುಗಳಂದ್ರೆ ಇದೆಷ್ಟು ಕೆಲಸ ಬಾ, ನಾ ಸೀದಾ ಮಾಡ್ತೀನಿ ಅವನಿಗೆ. ಅವನಿಗೆಲ್ಲ ಯೋಗಾಸನ ಹಾಕಿದ್ರು ಕಲ್ಸಿದ್ರು. ಒಂದ್ ವರ್ಷ ಆತು, ಮುಂದಿನ ವರ್ಷ ಮತ್ತ ಆ ಗುರುಗಳು ಮತ್ತೆ ಯೋಗಾಸನ ಕಲ್ಸ್ಲಿಕ್ಕೆ ಆ ಊರಿಗೆ ಬಂದಿದ್ರು. ಅವರೂ ಭೇಟಿ ಆದ್ಲು. ಹೆಂಗದನವ ನಿನ್ ಮಗ ಅಂತ ಕೇಳಿದ್ರು. ಅವಾಗ ಅವ್ರವ್ ಹೇಳ್ದಂತ, ಯಪ್ಪ ಮೊದಲ ಚಲೋ ಇತ್ತಿದ್ ಈಗ ಬಹಳ ಕೆಟ್ಟೈತೆ ಅಂದ್ಲಕ್ಕಿ. ಅವಾಗ ಅವ್ರ ಗುರುಗಳಂದ್ರೆ ಏನಾಗೈತಿ ಯಪ್ಪ, ಮೊದಲ ಕೈಯಾಗಿನ ಉಗುರು ಕಡಿತಿತ್ತು, ಈಗ ನೀ ಯೋಗಾಸನ ಕಲ್ಸಿಂದ ಕಾಲ ಹೆಗಲ್ ಮೇಲೆ ಹಾಕೊಂಡು ಹೆಗಲ್ ಮೇಲಿನ ಉಗುರು ಕಲಿಯೋದ್ ಕಲ್ತೈತಿ, ಕಾಲನ ಉಗುರು ಕಡ್ಯಾಕತ್ತೈತಿ ಈಗ ಅದು. ಅಂದ್ರೆ ಮನಸ್ಸು ಇದು ಸಂಸ್ಕಾರ, ಇದು ಅಷ್ಟೇ, ಬಿಡುದಿಲ್ಲ. ಎಷ್ಟ್ ದಿವ್ಸ ಮಾಡ್ಬೇಕ್ರಿ ಅಂದ್ರೆ ಹಂಗ ಮಾಡ್ತಾ ಹೋಗೋದು, ಇದಕ್ಕೆ ಕೊನೆ ಇಲ್ಲ. ಸ್ಟಿಲ್ your last breath, ಕೊನೆಯ ಉಸಿರಿರುವವರೆಗೆ ಹೋಗೋದು ಅಷ್ಟೇ, ಮಾಡ್ತಾ ಮಾಡ್ತಾ ಹೋಗೋದು. ಈಗ ನೀವು ಮನ್ಯಾಗ ತಾಯಂದ್ರ ಇರ್ತೀರಿ, ಈಗ ಖಾರ್ಬಾಳಿ ಮಾಡ್ತೀರಿ, ಸಾಂಬಾರ್ ಮಾಡ್ತೀರಿ. ಸಾಂಬಾರ್ ಮಾಡು ಬಗಣಿಯೊಳಗ ತಪ್ಪಿ ಚಹಾ ಮಾಡಿದ್ರಿ ಅಂದ್ರೆ ಹೆಂಗಿರ್ತೈತಿ ಅದು? ಖಾರ್ ಖಾರ ಇರ್ತೈತೆ ಇಲ್ಲ? ಮತ್ ಖಾರ್ ಖಾರ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು? ಏನೂ ಮಾಡೋದಿಲ್ಲ ಅದಕ್ಕ. ಆ ಸಾಂಬಾರಿನ ಬೊಗಣಿಯೊಳಗ್ ಚಹಾ ಮಾಡ್ಕೊಂತ ಹೋಗೋದು, ಒಂದು ದಿವ್ಸ ತಾನ ಸಿಹಿ ಹತ್ತೈತೆ ಅದು. ಹಂಗಿದು ಮನಸ್ಸಂದ್ರೆ ಇದು ಒಂಥರ ಕಾರ್ಬಾಳಿ ಬೊಗೋಣಿ ಇದ್ದಂಗಿದು, ಸಾಂಬಾರಿನ ಬೊಗೋಣಿ ಇದ್ದಂಗಿದು, ಖಾರ ಖಾರ ಇರ್ತೈತಿ. ಯಾವಾಗ ಹೋಗ್ತೈತಿ ಅಂದ್ರೆ ದಿವ್ಸ ಚಹಾ ಮಾಡ್ಕೊಂತ ಹೋಗೋದು. ಭಾರತೀಯ ಸಂಸ್ಕೃತಿಯ ಉತ್ಸವಗಳ ಇಂಥ ಒಂದು ಮಾಧುರ್ಯ ಸಿಹಿ ಈ ಮನಸ್ಸಿನೊಳಗೆ ಹಾಕೋಂತ ಹೋಗೋದು, ಒಂದ್ ದಿವ್ಸ ತಾನ ಖಾರ ಖಾರ ಹೋಗುತ್ತ, ಕೆಟ್ಟ ವಾಸನೆಗಳನ್ನು ಬಿಡುತ್ತೈತಿದು ಅಷ್ಟೇ. ಇದನ್ನು ಕಲಿಸುವುದು ಮನಸ್ಸಿಗೆ, ಅದನ್ನ ಕಲಿಸುವುದಕ್ಕೋಸ್ಕರನೇ ಇದೊಂದು ಭಾರತೀಯ ಸಾಂಸ್ಕೃತಿಯ ಉತ್ಸವ ಇಲ್ಲಿ. ಈ ಸಂಸ್ಕೃತಿ ಉತ್ಸವದ ಟ್ಯಾಗ್ಲೈನ್ ಏನು ಅಂದ್ರ ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ ಅಂತ. ಪಾಟೀಲ್ಜಿಯವರು ಕೊಟ್ಟ ಟ್ಯಾಗ್ಲೈನ್ ಏನು ಅಂದ್ರ ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ. ಸಂಸ್ಕೃತಿ ಮತ್ತು ಪ್ರಕೃತಿ ಇವೆರಡೂ ಬೇರೆ ಬೇರೆ ಅಲ್ಲ. ಸಂಸ್ಕೃತಿ ಅಂದ್ರ ಸಮ್ಯಕ್ ಕರೋತಿ ಇತಿ ಸಂಸ್ಕೃತಿ, ಸಂಸ್ಕರೋತಿ ಇತಿ ಸಂಸ್ಕೃತಿ. ಸಂಸ್ಕೃತಿ ಅಂದ್ರೆ ಚೆನ್ನಾಗಿ ಮಾಡಲ್ಪಟ್ಟದ್ದು, ಚೆನ್ನಾಗಿ ಸಂಸ್ಕರಿಸಲ್ಪಟ್ಟದ್ದು ಸಂಸ್ಕೃತಿ. ಪ್ರಕೃತಿ ಅಂದ್ರೆ ಏನು? ಪ್ರಕೃತಿ ಅಂದ್ರ ಯಾವುದು ಪಂಚ ಮಹಾಭೂತಗಳಿಂದ ನಿರ್ಮಾಣವಾಗಿದೆಯೋ ಅದು ಪ್ರಕೃತಿ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಮಣ್ಣು, ನೀರು, ಬೆಂಕಿ, ಗಾಳಿ, ಈ ಬಯಲು, ಇದರಿಂದ ಯಾವುದು ನಿರ್ಮಾಣವಾಗಿದೆಯೋ ಇದು ಪ್ರಕೃತಿ.
ಸಂಸ್ಕೃತಿ, ಪ್ರಕೃತಿ ಮತ್ತು ಸಂಸ್ಕೃತಿ, ಅವರು ಇಟ್ಟ ಟ್ಯಾಗ್ಲೈನ್ ಏನು ಅಂದ್ರೆ ಪ್ರಕೃತಿಯಿಂದ ಸಂಸ್ಕೃತಿಯ ಕಡೆಗೆ ಅಂತ. ನಾವೆಲ್ಲ ಈ ಪ್ರಕೃತಿಯೊಂದಿಗೆ ಬದುಕ್ತಾ ಇದ್ದೀವಲ್ಲ, ಸಂಸ್ಕೃತಿ ಯಾವಾಗ ನಮ್ಮ ಎದೆಯಲ್ಲಿ ಬರ್ತೈತಿ ಅಂದ್ರ ನಾವಿರುವ ಈ ಮಣ್ಣು, ನೀರು, ಗಾಳಿ, ಬೆಂಕಿ, ಬೆಳಕು, ಈ ಬೈಲೇನಿದೆ, ಈ ಪ್ರಕೃತಿ ಇದು ಬರೀ ಪ್ರಕೃತಿ ಅಲ್ಲ. ಈ ಪ್ರಕೃತಿ ಇದು ಪರಮಾತ್ಮನ ಪ್ರತಿಕೃತಿ ಅಂತ ನನ್ನ ಎದೆಯೊಳಗೆ ನಿಚ್ಚಳಾತು ಅಂದ್ರೆ ಅದು ನಿಜವಾದ ಸಂಸ್ಕೃತಿ ಅಷ್ಟೆ. ಇದು ಪರಮಾತ್ಮನ ಪ್ರತಿಕೃತಿ. ಇದನ್ನ ಕೆಡಿಸದಂತೆ ಬದುಕುವುದೇ ನಿಜವಾದ ಸಂಸ್ಕೃತಿ. ಸಂಸ್ಕೃತಿ ಸಂಸ್ಕಾರ ಅಂದ್ರೆ ಏನಲ್ಲ, ಈ ಇರುವ ಪ್ರಕೃತಿಯನ್ನ ಕೆಡಿಸಬೇಡ. ನಾವೆಲ್ಲ ಬಹಳ ಮಂದಿ ಕೇಳ್ತೀವಿ, what is the purpose of life, ಜೀವನದ ಉದ್ದೇಶ ಏನಂತ ಬಹಳ ಮಂದಿ ಕೇಳ್ತಿರ್ತಾರೆ. ಏನ್ ಮಾಡ್ಬೇಕಂತ ಮಾಡಿರಪ್ಪ ನೀವೆಲ್ಲ, ನಿನ್ನ ಕಡೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಒಬ್ಬ ಮನುಷ್ಯ ಏನು ಮಾಡಬಲ್ಲ? ಏನು ಹಿಮಾಲಯವನ್ನ ನಿರ್ಮಿಸಬಲ್ಲನೆ? ಗಂಗೆಯನ್ನು ನಿರ್ಮಿಸಬಲ್ಲನೆ? ಸಹ್ಯಾದ್ರಿಯನ್ನು ನಿರ್ಮಿಸಬಲ್ಲನೆ? ಮಣ್ಣು ನಿರ್ಮಿಸಬಲ್ಲನೆ? ಸೂರ್ಯನನ್ನು ನಿರ್ಮಿಸಬಲ್ಲನೆ? ಹರಿವ ಗಾಳಿಯನ್ನು ನಿರ್ಮಿಸಬಲ್ಲನೆ? ಮನುಷ್ಯನಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ ಏನೂ ಮಾಡ್ಲಿಕ್ಕೂ ಆಗೋದಿಲ್ಲ. ಅವ ಏನ್ ಮಾಡಬಹುದು? ಮನುಷ್ಯನ ಬದುಕಿನ ನಿಜವಾದ ಉದ್ದೇಶ ಅಂದ್ರ ಇವು ಏನೂ ನಿರ್ಮಾಣ ಮಾಡ್ಲಿಕ್ಕಾಗೋದಿಲ್ಲ. ಇವನ್ನೆಲ್ಲ ದೇವರು ಮಾಡಿಟ್ಟಾನ. ದೇವರು ಮಾಡಿಟ್ಟಿದ್ದನ್ನ ನೀನು ಕೆಡಿಸದಂತೆ ಬದುಕುದಿ ಅಂದ್ರೆ ಇದೇ ನಿಜವಾದ ಸಂಸ್ಕೃತಿ, ಇದು ಜೀವನದ ಉದ್ದೇಶ. Don't destroy what has been created by the creator. ಏನ್ ದೇವರು ನಿರ್ಮಾಣ ಮಾಡಿಟ್ಟಾನಲ್ಲ, you don't destroy it. ಇದನ್ನು ಕೆಡಿಸಬೇಡ ಇದನ್ನಷ್ಟೇ. ಇದು ನಿಜವಾದ ಸಂಸ್ಕೃತಿ. ಪ್ರಕೃತಿಯನ್ನು ಬಿಟ್ಟು ದೇವರದಾರೇನು? ಈ ನಿಸರ್ಗವನ್ನು ಬಿಟ್ಟು ದೇವರದಾರೇನು? ನಿಸರ್ಗವೇ ದೇವರು, ನಿಸರ್ಗ ದೇವರಂತ ಆರಾಧಿಸುವುದೇ ನಿಜವಾದ ಸಂಸ್ಕೃತಿ.